Kalburgi ನಗರದಲ್ಲಿ ಅಕ್ರಮ ಪಡಿತರ ಅಕ್ಕಿ ಸಂಗ್ರಹ, ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ ವಿಠಲ್ ಆರ್ ಬಾಚನಾಳ ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalburgi ನಗರದಲ್ಲಿ ಅಕ್ರಮ ಪಡಿತರ ಅಕ್ಕಿ ಸಂಗ್ರಹ, ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ ವಿಠಲ್ ಆರ್ ಬಾಚನಾಳ ಆಗ್ರಹ. ಕಲಬುರಗಿ ನಗರದಲ್ಲಿ ಅಕ್ರಮವಾಗಿ ಪಡಿತರ ಅಕ್ಕಿ ಸಂಗ್ರಹಿಸುವುದನ್ನು ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿಯ ಕಾರ್ಯಕರ್ತರು ಪತ್ತೆ ಮಾಡಿದ್ದಾರೆ. ಬಡವರ ಹೊಟ್ಟೆ ಮೇಲೆ ಹೊಡೆದು ಅಕ್ರಮವಾಗಿ ಸಂಗ್ರಹಿಸಿಟ್ಟಿರುವ ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪಕ್ಷದ ಮಜ್ದೂರ್ ಸೆಲ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಠಲ್ ಆರ್ ಬಾಚನಾಳ ಆಗ್ರಹಿಸಿದ್ದಾರೆ. ಶಹಬಜಾರ್ ಬಡಾವಣೆಯ ಮನೆಯೊಂದರಲ್ಲಿ ಅಕ್ರಮ ಪಡಿತರ ಅಕ್ಕಿ ಪತ್ತೆ ಹಚ್ಚಿದ್ದಾರೆ. ಅನ್ಯ ರಾಜ್ಯಗಳಿಗೆ ಅಕ್ರಮವಾಗಿ ಸಾಗಾಟಕ್ಕಾಗಿ ಸಂಗ್ರಹಿಸಿ ಇಟ್ಟಿರುವಂತೆ ಕಂಡು ಬಂದಿದ್ದು, ಸ್ಥಳಕ್ಕೆ ಆಹಾರ ಇಲಾಖೆ ಅಧಿಕಾರಿಗಳು, ಚೌಕ್ ಪೊಲೀಸ್ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಹಾರ ಇಲಾಖೆಯ ಅಧಿಕಾರಿಗಳು ಶಹಬಜಾರ್ ಬಡಾವಣೆಯ ನಿವಾಸಿಗಳಾದ ಬಾಗೇಶ ಹಾಗೂ ಈರಣ್ಣ ಅವರಾದಿ ಅನ್ನೋರ ಮೇಲೆ ಚೌಕ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಒಟ್ಟು 70 ಪ್ಲಾಸ್ಟಿಕ್ ಚೀಲಗಳಲ್ಲಿ ಅಂದಾಜು 28 ಕ್ವಿಂಟಲ್ ಅಕ್ಕಿ ಜಪ್ತಿಯಾಗಿರುವ ಬಗ್ಗೆ ದೂರಿನಲ್ಲಿ ವಿವರಿಸಲಾಗಿದೆ. ಇನ್ನು ಅಕ್ರಮ ಅಕ್ಕಿ ಸಂಗ್ರಹದ ಹಿಂದೆ ಕಾರಣದ ದೊಡ್ಡ ದೊಡ್ಡ ಕೈಗಳು ಕೆಲಸ ಮಾಡುತ್ತಿದ್ದು, ಕೂಡಲೇ ಅವರನ್ನು ಬಂಧಿಸಬೇಕು ಹಾಗೂ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ರಾಷ್ಟ್ರೀಯ ಜನಲೋಕಶಕ್ತಿ ಪಾರ್ಟಿಯ ಮಜ್ದೂರ್ ಸೆಲ್ನ ರಾಜ್ಯಾಧ್ಯಕ್ಷ ರಾಜು ಎಸ್ ಲೆಂಗಟಿ ಅವರ ನೇತೃತ್ವದಲ್ಲಿ ಜಿಲ್ಲೆಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಠಲ್ ಆರ್ ಬಾಚನಾಳ ಎಚ್ಚರಿಕೆ ನೀಡಿದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ಜೈ ಭೀಮ, ನಮ್ಮ ಮುದ್ದಯ, ಶರಣ ಶರಣಾರ್ಥಿ. ಈ ರೇಷನ್ ಅಕ್ಕಿ ಒಂದು ಅಕ್ರಮಕ್ಕೆ ಒಂದು ದೊಡ್ಡ ಒಂದು ಇದು ಮಾಡ್ತಾ ಇದ್ದಾರೆ ಇವರಿಗೆ. ಈ ಒಂದು ದೊಡ್ಡ ಮಾಫಿಯಾ ಇದಾರೆ ಇದು. ರೇಷನ್ ಅಕ್ಕಿ ಬೇರೆ ಸಪ್ಲೈ ಮಾಡ್ತಾರೆ. ಇದು ಅಂತಲ್ಲಿ ಗೋದಾಮ್ನಾಗ ಸ್ಟಾಕ್ ಮಾಡ್ಕೊಂಡು ನಾವು ಸುಮಾರು ಒಂದು 4 ಜನ ಹೋಗೆಲ್ಲ ರೂಮ್ನಾಗ ಎಲ್ಲ ರೇಡ್ ಮಾಡಿವಿ ಸರ್. ನಾವು ಸುಮಾರು ಒಂದು 80-70 ಪ್ಯಾಕೆಟ್ ಅವ ಸರ್. ಇನ್ನೂ ಜಾಸ್ತಿ ಅವ್ರಿ ಅವರು. ಈ ಸ್ಥಳಕ್ಕೆ ಆಲ್ರೆಡಿ ಈಗ ನಮಗೆ ಚೌಕ್ ಪೊಲೀಸ್ ಸಾವಿರ ಅವ್ರಿಗೆ ಅರ್ಜಿ ಹೇಳಿ ಅವ್ರು ಬಂದು ಹೋಗ್ಯಾರ ಸರ್. ಈಗ ಮತ್ತು ಫೋಟೋ ಆಫೀಸರ್ ಹೇಳಿ ಸರ್. ನಾವು ಇವತ್ತೆಲ್ಲ ವಸ್ತು ಪೂರ ಮಾಲ್ ಸೀಲ್ ಮಾಡ್ಯಾರ ಸರ್ ಇವತ್ತು. ಅದಕ್ಕೆ ಅದ್ರ ಅಕ್ಕಿ ಮಾಪಿ ಸ್ಟಾಕ್ ಮಾಡ್ಕೊಂಡು ಬೇರೆ ಕಡೆ ಸರ್ ಅವರು ಬೇರೆ ಬೇರೆ ರಾಜ್ಯಗಳಿಗೆ ಸರ್ ಸಪ್ಲೈ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ಇದು ಯಾರು ಸಪ್ಲೈ ಮಾಡ್ಲತ್ತರು, ಎಲ್ಲಿಂದ ಯಾಕಡೆ ಬಂತು, ಮತ್ತೆ ಆ ಅಕ್ಕಿ ಯಾರು ಮಾಡಿದಾರೆ, ಎಷ್ಟು ಜನ ಶಾಮಿಲ್, ಅವ್ರ ಮೇಲೆ ಕೇಸ್ ಆಗ್ಬೇಕು ಸರ್, ಅವ್ರ ಮೇಲೆ ಎಫ್ ಆಗ್ಬೇಕು ಸರ್. ಯಾಕಂದ್ರು ಗರೀಬರಿ ಅಕ್ಕಿ ಸಿಗ್ತಾವ, ಗರೀಬ್ ಸರ್, ಭಾಳ ಗರೀಬ್ ಕಡು ಬಡ್ರ ಸರ್. ಕಡು ಬಡ್ರ ಅಕ್ಕಿ ಇವ್ರು ಸ್ಟಾಕ್ ಮಾಡ್ಕೊಂಡು ಸುಮಾರು ಒಂದು 100 ಕ್ವಿಂಟಾಲ್ 2 ಕ್ವಿಂಟಾಲ್ ಸ್ಟಾಕ್ ಮಾಡ್ಕೊಂಡು ಇವು ಮತ್ತೆ ಬೇರೆ ರಾಜ್ಯಕ್ಕೆ ಸಪ್ಲೈ ಮಾಡ್ತಾರೆ. ಅದು ಯಾರು ಸಪ್ಲೈ ಮಾಡ್ತಾರು, ಎಲ್ಲಿಂದ ಬಂತು ಅಕ್ಕಿ, ಅದು ಅವ್ರು ಯಾರು ಕೊಟ್ಟರು, ಎಲ್ಲ ಪೂರ ಸೂಕ್ತ ತನಿಖೆ ಆಗ್ಬೇಕು ಸರ್. ಯಾಕಂದ್ರೆ ಸೂಕ್ತ ಸುಳ್ಳು ಅವ್ರ ಮೇಲೆ ಎಫ್ ಆಗ್ಬೇಕು ಸರ್. ಅವ್ರು ಯಾರು, ಎಲ್ಲಿ, ಯಾಕಡೆ ಬಂತು, ಮತ್ತೆ ಇವತ್ತಿನ ಡೇಟಿಗೆಲ್ಲ ಸಿಕ್ಕ ಸರ್. ನಾವು ಸೀಸ್ ಮಾಡಿವಿ ಸರ್. ಖುದ್ದು ನಾವೇ ಖುದ್ದಾಗ ನಾವು ನಾವು ನೋಡೋ ಸೀಸ್ ಮಾಡಿವಿ ಸರ್. ಮತ್ತೆ ಫೋಟೋ ಆಫೀಸರ್ ಬಂದ್ವಿ, ಅವ್ರಿಗೆಲ್ಲ ನೋಡಿ ನೋಡಿ ತನಿಖೆ ಮಾಡಿದ್ರು ಸರ್. ಮತ್ತೆ ಚೌಕ್ ಪೊಲೀಸ್ ಅವ್ರು ಬಂದಲ್ಲಿ ನೋಡಿ ಸೀಸ್ ಮಾಡ್ತಾರೆ ಸರ್. ನಮ್ಮ ಮೊಬೈಲ್ ಫೋಟೋ ವಿಡಿಯೋ ಎಲ್ಲ ಸರ್, ಪ್ರೂಫ್ ಸರ್. ಈಗ ಒಂದು 4-5 ದಿವಸ ಅದು ಯಾರು ಅಕ್ಕಿ ಸರ್ ಆಫೀಸರ್ ಕಳು ಅದು ಯಾರು ಬೇರೆ ಸಪ್ಲೈ ಮಾಡ್ತಾರೆ ಸರ್. ಅವ್ರ ಮೇಲೆ ಕೇಸ್ ಆಗ್ಬೇಕು ಸರ್, ಎಫ್ ಆಗ್ಬೇಕು. ಒಂದ್ ವೇಳೆ ಎಫ್ ಆಗಿಲ್ಲ ಸರ್, ನಾವು ನಾಲ್ಕೈದು ನಾವು ದೊಡ್ಡ ಹೋರಾಟ ಮಾಡ್ತೀವಿ ಸರ್. ಈಗ KALBURGI ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ನಾವು ದೊಡ್ಡ ಹೋರಾಟ ಮಾಡ್ತೇವೆ. ಸುಮಾರು ಒಂದು 400 ಜನ ಸೇರ್ಸಿ ನಾವು ದೊಡ್ಡ ಸ್ಟ್ರೈಕ್ ಮಾಡ್ತೀವಿ ಸರ್. ಅವ್ರ ಮೇಲೆ ಸರ್ ಸೂಕ್ತ ಕ್ರಮ ಕೈಗೊಳ್ಬೇಕ್ರಿ, ಎಫ್ ಆಗ್ಬೇಕು ಸರ್ ಮೇಲೆ ಸರ್. ಒಂದು ಸುಮಾರು ಇದ್ರಾಗ ಎಷ್ಟು ಜನ ಶಾಮಿಲ್ ಅವ್ರ ಮೇಲೆ ಕೇಸ್ ಆಗ್ಬೇಕ್ರಿ. ಈಗ ಇನ್ನ ನಮ್ಮ ಆಲ್ ಪುರ ಕರ್ನಾಟಕ ಆಲ್ ನಮ್ಗೆ ಪೂರ ಜಿಲ್ಲೆ ಸುತ್ತಮುತ್ತ ಆಲ್ ಕರ್ನಾಟಕ ಬರೋರಿ. ಒಂದ್ ವೇಳೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಿ, ಅವ್ರ ಮೇಲೆ ಕೇಸ್ ಮಾಡಿಲ್ಲ, ಅದನ್ನು ತನಿಖೆ ಮಾಡ್ಲಿಕ್ಕೆ ನಾವು ನಮ್ಮ ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷ ರಾಜು ಅವರ ರಾಜು ನೇತೃತ್ವದಾಗ ದೊಡ್ಡ ಹೋರಾಟ ಆಗ್ತದೆ ಪೂರ ರಾಜ್ಯ ತುಂಬ ಎಲ್ಲ ಜಿಲ್ಲೆಗೆ ಆಗ್ತಾರೆ. ಯಾನ್ ಮಾಫಿಯಾದ ಇದು ಅಕ್ಕಿ ಮಾಫಿಯಾದ ಯಾರ್ಯಾರ ಈ ಅಕ್ಕಿ ಮಾಫಿ ಯಾರ ಕಳ್ಳರು ಸರ್ಕಾರ ಹೇಗೆ ಆಫೀಸರ್ ಶಾಮಿಲ್ ಇದ್ರಾಗ ಇವ್ರ ಅಸನ್ ಡೆಲಿವರಿ ಶಾಮಿಲ್ ರೀ. ಮತ್ತೆ ಬೇರೆ ಮತ್ತೆ ರಾಶಿ ಹೋಗ್ತಿ ಇದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷ ಸೂಕ್ತ ಇದ್ರ ಬಗ್ಗೆ ತನಿಖೆ ಮಾಡ್ಬೇಕ್ರಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದವರು ಗರೀಬರಿ ಅಕ್ಕಿ ಹೆಲ್ಪ್ ಅಲ್ಲ ಅಂತ ಅಕ್ಕಿ ಕೊಟ್ಟಿದಾರಿ. ಬೇರೆ ರಾಜ್ಯದಿಂದ ಸುಮಾರು ಲಕ್ಷ ಕೋಟಿ ಅಕ್ಕಿ ನಮ್ಮ ರಾಜ್ಯಕ್ಕೆ ಕಳ್ಸಿದ್ರಿ. ಇವರು ರೇಷನ್ ಡೀಲರ್ಗಳು ಎಲ್ಲ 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 ಮಾಡ್ಕೊಂಡು ಎಲ್ಲ ಇವು ಬೇರೆ ರಾಜ್ಯಕ್ಕೆ ಅಕ್ಕಿ ಸಪ್ಲೈ ಮಾಡ್ಲತ್ತಾರ. ಇವು ರೇಷನ್ ಅಕ್ಕಿ ಗರೀಬಿ ತನಕ ರೀ. ಈಗ ಗರೀಬ್ ಸಿಗ್ತಲ್ಲ ಅವು. ಈ ಒಂದು ಶಹಬಜಾರ ಬಡಾವಣೆಯಲ್ಲಿ ಸುಮಾರು ಒಂದು 100 ಕ್ವಿಂಟಲ್ ಅಕ್ಕಿ ಅವ ಸರ್. ಅದು ಅಕ್ಕಿ ಎಲ್ಲಿಂದ ಬಂತು, ಅಲ್ಲಿ ಅವ್ರ ಪ್ಯಾಕೆಟ್ ಅಕ್ಕಿ ಅವರಿ ಸರ್. ಇದು ಎಲ್ಲಿಂದ ಬಂತು ಅಕ್ಕಿ, ಇದು ರೂಮ್ ಯಾರ್ದಾರು, ಗೋದಾಮ್ ಯಾರ್ದು, ರೂಮ್ ಯಾರ್ದು, ಮತ್ತೆ ಯಾವ ಆರ್ಡರ್ ತಂದ್ರು, ಯಾವ ಗಾಡಿ ತಂದ್ರೆ ಹಾಕಿದ್ರು, ಗಾಡಿ ತಂದ್ರೆ ನಮ್ಮಲ್ಲಿ ಪೂರಾ ಪೂರಾ ಪದ ಸರ್ ಉಡಿಯೋರಿ. ಅವು ಆಟೋ ಯಾರ್ದು, ಆ ಗಾಡಿ ಯಾರ್ದು, ಮತ್ತೆ ಅಕ್ಕಿ ಎಲ್ಲಿಂದ ತಂದ್ರು, ಇವ್ರ ಅಕ್ಕಿ ಯಾರು ಸಪ್ಲೈ ಮಾಡೋರು, ಮತ್ತೆ ಯಾಕಡೆ ತಂದು ಇಟ್ರು, ಅದು ಜಾಗ ಯಾರ್ದ್ರ, ಗೋದಾಮ್ ಅದ್ರ ಬಗ್ಗೆ ತನಿಖೆ ಮಾಡ್ಬೇಕ್ರಿ. ಮತ್ತೆ ಗೋದಾಮ್ನಾಗ ಅಕ್ಕಿ ತಂದು ಯಾರು ಇಟ್ಟು ಹೋದ್ರು, ಯಾವ ಗಾಡಿ ತಂದು ಇಟ್ರು, ಆ ಗಾಡಿ ನಂಬರ್ ಆ ಗಾಡಿ ಮೇಲೆ ಕೇಸ್ ಆಗ್ಬೇಕ್ರಿ. ಅದು ಸೂಕ್ತ ಕ್ರಮ ಒಂದೇ ಒಂದು ಅದ್ರ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಸರ್. ಇಡೀ ಪೂರ ರಾಜ್ಯ ತುಂಬ ಸರ್. ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷ ರಾಜು ರೆಡ್ಡಿ ಅವರು ಅವ್ರ ನೇತೃತ್ವದ ಮಾಡ್ತೀವಿ ಸರ್. ರಾಷ್ಟ್ರ ಜನಶಕ್ತಿ ಪಕ್ಷ ಮೊದಲ ಸಂಘಟನೆ ರಾಜ್ಯ ಕಾರ್ಯಾಚರಣೆ ಉಟ್ಟಲಾರ್ ಬಾಸಾಡು.